ಲಲಿತಾ ಮಾತಾಜಿಯವರ ಕುಟೀರ ಇದು.
ಮಾತಾಜಿ, ರಾಮಕೃಷ್ಣ ಪರಮಹಂಸ. ಗಣಪತಿ ಇದ್ದಾರೆ ಇಲ್ಲಿ ರಾಮಕೃಷ್ಣ.
ರಾಮಕೃಷ್ಣ, ಜಯರಾಮಕೃಷ್ಣ ಮಾತಾಜಿ.
ಮಾತಾಜಿ, ನಾವು ಕರ್ನಾಟಕದವರು.
ಹೌದಾ? ಓಕೆ ಓಕೆ.
ನಾನು ಋಷಿಕೇಶದಲ್ಲಿದ್ದೀನಿ,
ಓಹೋ,
ನಾವು ಮೊದಲು ರಾಮಕೃಷ್ಣ ಆಶ್ರಮದಲ್ಲಿದ್ದೆವು.
ಸ್ವರ್ಗಾಶ್ರಮ.
जय गंगा मैया।
ಓಹೋ, ರಾಮಕೃಷ್ಣ.
ಹಾಂ,
ನೀವೆಲ್ಲ ರಾಮಕೃಷ್ಣ.
ನಾನು ಈ ಎಂಟು ವರ್ಷ ಮಿಷನ್ನಲ್ಲಿದ್ದೆ.
ಹ್ಞೂ.
ಸೊ ಆಮೇಲೆ ಅಲ್ಲಿಂದ ಈಗ ಪ್ರಸ್ಥಾನತ್ರಯ ಶುರು ಮಾಡಿ ಕೈಲಾಸ ಬಂದಿದ್ದೀನಿ.
हेलो, हाँ अलका,
ಸ್ವರ್ಗಾಶ್ರಮದಲ್ಲಿ ಕುಟೀರದಲ್ಲಿದ್ದೀನಿ, ಸ್ವರ್ಗಾಶ್ರಮ ಕುಟೀರದಲ್ಲಿ,
जय गंगा मैया।
ಅಲ್ಲಿ
वीडियो नहीं आ रहा शायद यहाँ मैं
ಸ್ವರ್ಗಾಶ್ರಮ
ಸ್ವರ್ಗಾಶ್ರಮ ಕುಟೀರ.
बा-
ಕುಟೀರದಲ್ಲಿ,
ಹಾಂ ಹಾಂ.
हेलो, मैं माता जी के यहाँ हूँ।
ಉತ್ತರಾಖಂಡ್ ಋಷಿಕೇಶದಲ್ಲಿ
ಅಚ್ಚ ಅಚ್ಚ.
ಚಾರಧಾಮ್ ಯಾತ್ರೆಗೆ ಬಂದಿದ್ವಿ.
आवाज नहीं आ रही शायद ना?
ಓಹೋ,
ಸೊ ಮಾತಾಜಿ ನಿಮ್ಮ ಬಗ್ಗೆ ಕೇಳಿದ್ದೆ, ಅದೇ ನೋಡ್ಕೊಂಡು ಪ್ರಣಾಮ ಮಾಡುವಾಗ ನಾನು ಹೇಳಿ.
मेरे को तो आ रही।
ಗೋಮುಖಕ್ಕೆ ಹೋಗ್ತಾ ಇದ್ದೀರಾ ಈಗ?
ಇಲ್ಲ, ನಿಮ್ಮನ್ನೇ ಭೇಟಿ ಆಗೋಣಂತ.
ಇಲ್ಲ ಇಲ್ಲ ಮಾತಾಜಿ, ನೀವು ನೋಡಲಿಕ್ಕೆ ಬಂದಿದ್ದು.
ಓಹೋ,
ಮಾತಾಜಿ ಆ್ಯಕ್ಚುಲಿ ಸಾಯಂಕಾಲ ಬರ್ತಾರೆ ಅಂದರು, ನೀವು ಬರ್ತೀರಾ ಅಲ್ಲಿ ಸಾಯಂಕಾಲ ಡೈಲಿ ಅಂತ.
हाँ, जय गंगा मैया।
ಹಾಂ
अनिल कहाँ है?
ಸೊ ಬಟ್ ನಾವು ಕೇದಾರ್ಗೆ ಹೊರಡ್ಬೇಕಿತ್ತು, ಅದಕ್ಕೆ ಪ್ರಣಾಮ ಮಾಡಿ ಹೋಗೋಣ ಅಂದ್ಬಿಟ್ಟು.
ಹಾಂ ಹಾಂ. ಹೌದಾ? Okay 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 okay.
ओ ये देखो कि
ತುಂಬ ಸಂತೋಷ.
ಮಾತಾಜಿ ಕಾ
हाँ
ಎಷ್ಟು ದಿನದಿಂದ ನೀವು ಇಲ್ಲಿ ಇದು ಮಾಡ್ತಿದ್ದೀರಾ?
ಕುಟೀರ ಚೋಟ.
ಮಾತಾಜಿ,
ಎಷ್ಟು ದಿನದಿಂದ?
हाँ, मेरे को आ रही आवाज,
ನಾನು ಎಂಟು ವರ್ಷ ಆಯಿತು. ಏಟು ಹಾಂ ಹಾಂ ಹೌದು ಹೌದು ಹಾಂ ಹೌದು, ಗೌತಮಾನಂದಜಿ.
ರಾಮಕೃಷ್ಣ ಮಠ, ರಾಮಕೃಷ್ಣರಿಂದಾನ ನೀವು ದೀಕ್ಷೆ ಗೀಕ್ಷೆ ತಗೊಂಡಿದ್ದೀರಾ?
क्योंकि यहाँ नेटवर्क सही नहीं है ना।
ಈಗ ಗೌತಮಾನಂದಜಿಯಿಂದ ಇನಿಷಿಯೇಷನ್ ಆಗಿದ್ದು.
ಓಕೆ.
ನಾನೆಲ್ಲ ರಾಮಕೃಷ್ಣ ಮಿಷನ್ ಮತ್ತು ಪ್ರೈವೇಟಲ್ಲಿ ವಾಲಂಟ್ರಿ ಆಗಿದ್ದು.
यहाँ नेटवर्क अच्छा नहीं, मैं अ, ललिता माँ के यहाँ आया हूँ।
ಆಮೇಲೆ ಬ್ರಹ್ಮಚರ್ಯ ದೀಕ್ಷೆ ತಗೊಂಡೆ. ತಗೊಂಡು ಸಾಧನೆ ಮಾಡಿ ಆಮೇಲೆ ಒಂದು ಗುಫಾ ಮಾಡಿಕೊಂಡು ತುಮಕೂರು ಹತ್ರ ಸಿದ್ರಬೆಟ್ಟ ಇದೆ, ಅಲ್ಲಿ ಗುಫಾ ಮಾಡಿಕೊಂಡು ಟೂ ಇಯರ್ಸ್ ಇದ್ದೆ.
चलो अनिल को आने दो तो फोन करते हैं। हाँ हाँ,
ಹಾಂ,
ಆಮೇಲೆ ಇಲ್ಲಿ ಋಷಿಕೇಶ್ ಬಂದೆ.
ठीक है, ठीक।
ಹೌದಾ? ತುಂಬ ಸಂತೋಷ.
ಈಗ ಸಿಕ್ಸ್ ಮಂತಿಂದ ಋಷಿಕೇಶಲ್ಲಿ.
ಓ, ಇವರು ಕೂಡ ರಾಮಕೃಷ್ಣ.
ನಾವು ರಾಮಕೃಷ್ಣ ಒಂದು ಹದಿನೈದು ವರ್ಷ ಇದ್ವಿ ಪ್ರೈವೇಟ್ ಆಶ್ರಮದಲ್ಲಿ.
ಓಹೋ, ಹಾಂ ಹಾಂ.
ಆಮೇಲೆ ಈಗ ನಾವೇ ಸ್ವಂತ ಆಶ್ರಮ ಮಾಡ್ಕೊಂಡು ಬೆಂಗಳೂರಲ್ಲಿ ಮಾಡಿದ್ವಿ, ನೆಲಮಂಗಲ ಹತ್ರ ಕುಂಡಲಿನಿ ರಾಜಯೋಗ ಆಶ್ರಮ, Thakshashila gurukula ಅಂತಂದು.
ಓಹೋ, ಹ್ಞೂ, ಅಚ್ಚ ಅಚ್ಚ.
ಅಲ್ಲಿ ಸಾಧಕರಿಗೆಲ್ಲ ಟ್ರೈನಿಂಗ್ ಕೊಡ್ತೀವಿ.
ಓಹೋ, ಠಾಕೂರ್ ಎಲ್ಲಾನು ಎಳಿತಾರೆ. ಠಾಕೂರ್ ಠಾಕೂರ್ ನೀಡಿದ್ರೆ ಅವರ ನಮ್ಮ ಪವಿತ್ರ ಜೀವನ ಜೀ ಜೀವನ ಮಾಡೋ ಅವಕಾಶ ನಮಗೆ ಸಿಗುತ್ತೆ. ಪವಿತ್ರ ಜೀವನ ಮಾಡೋದು ಹೇಗೆ? ಡೊಂಗಿ ಜೀವನ ಬಿಟ್ಟುಬಿಡ್ತೀವಿ ರಾಮಕೃಷ್ಣರು ಹಿಡ್ಕೊಂಡ್ರೆ.
ಹೌದು.
ಹೊರಗೊಂದು ಒಳಗೊಂದು ಇರೋದಿಲ್ಲ. ನಮ್ಮ ಯಾ ರಾಮಕೃಷ್ಣ ಠಾಕೂರ್ ಯಾರನ್ನ ನಿಜವಾಗ್ಲೂ ಹಿಡ್ಕೊಂಡಿರ್ತಾರೋ ಅವರಿಗೆ ಡೊಂಗಿ ಜೀವನ ಬರೋದಿಲ್ಲ, ಆ ಇಷ್ಟನೂ ಆಗೋದಿಲ್ಲ, ಬರೋದೂ ಇಲ್ಲ.
ಅದು ಇಷ್ಟ ಆಗೋದಿಲ್ಲ. ಹೌದು,
ಬರೀ ಈ ರಾಮಕೃಷ್ಣ ಆಶ್ರಮದ ಮಾತ್ರ ನಾನು ತುಂಬ ಜನ ನೋಡಿದ್ದೀನಿ ಆ ಥರ ತುಂಬ ಅಳವಡಿಸ್ಕೊಳ್ತಾರೆ. ದೇವರು ದೇವ್ರನ್ನ ನಿಜವಾಗ್ಲೂ ಅಳವಡಿಸ್ಕೊ ಅಳಿಸ್ಕೊಳ್ ಯಾಕಂದರೆ ಟಾ ಗುರುಗಳು ಹೇಗಿದ್ದಾರೋ ಹಾಗೆ ಮ ಅವ್ರ ಶಿಷ್ಯರು ಕೂಡ.
ಶಿಷ್ಯರು ಭಾವಿಸೋದು ಭಾವಿಸೋದು ಭಾವಿಸೋದು
ಹ್ಞೂ ಭಾವಿಸೋದು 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 ಕೊನೆಗೆ ಅವನು ಅವನು ಇದ್ದಾನೆ ಇದ್ದಾನೆ ಇದ್ದಾನೆ, ಈಗಲೂ ಇದ್ದಾನೆ ಪರಮಾತ್ಮ. ಅವರು ಅವು ನಮ್ಗೆ ಯಾವಾಗ ಇದು ಕಳ್ಕೊಂಡ್ಬಿಡ್ತೀವೋ ಅವ್ರನ್ನ ನೆನೆಸ್ಕೊಂಡ್ರೆ ಹಾಂ ಹಾಂ ನನ್ನ ಠಾಕೂರ್ ಇದ್ದಾನೆ ಅನ್ನೋ ಒಂದು ಭಾವನೆ ಬರುತ್ತೆ. ಆವಾಗ ಅವರ ಜೀವನ ಸ್ವಚ್ಛ ಜೀವನನ ಜೀವನಕ್ಕೆ ಅಳವಡಿಸ್ಕೊಳ್ತೀವಿ. ಯಾವಾಗ ಸ್ವಚ್ಛ ಜೀವನ ನಮ್ಮ ಜೀವನದಲ್ಲಿ ಜೀ ನಾವು ಜೀ ಜೀವನ ನಡ್ಸೋಕ್ಕೆ ಶುರು ಮಾಡ್ತೀವೋ ಅವಾಗ ಏನಾಗುತ್ತೆ, ನಮ್ಮ ಒಳಗಿನ ಅಂತರಂಗ ಶುದ್ಧತೆ ಬರುತ್ತೆ.
ಪವಿತ್ರ.
ಅಂತರಂಗ ಶುದ್ಧತೆ ಇಲ್ದಿರ ಎಲ್ಲೂ ಶಾಂತಿ ಸಿಗೋದಿಲ್ಲ ಈ ಪ್ರಪಂಚದಲ್ಲಿ.
ಸತ್ಯ ಹೇಳಿದ್ರಿ.
ಯಾತಿಗೆ ಗೊತ್ತಾ, ಜನರಿಗೆ ಒಳ್ಳೊಳ್ಳೆ ಕೆಲಸನೂ ಮಾಡ್ತಾರೆ, ಅವ್ರು ಯಾವಾಗಲೂ ಹೇಳ್ತಾರೆ, ಅಥವಾ ಈ ಸನ್ಯಾಸಿ ಜೀವನನೂ ತಗೊಂಡಿರ್ತಾರೆ, ಮತ್ತೆ ಹೇಳ್ತಾರೆ ನಮಗೆ ಶಾಂತಿ ಇಲ್ಲ ಮಾತಾಜಿ, ನಮಗೆ ಶಾಂತಿ ಇಲ್ಲ. ಯಾತಕ್ಕೆ ಅಂದರೆ ಒಳಗಿನ ಜೀವನದ ಸ್ವಚ್ಛತೆ ಇಲ್ಲ.
ಕಾಮಕಾಂಚನ ತ್ಯಾಗ ಆಗಿರೋದಿಲ್ಲ ಒಳಗಡೆ,
ಆ ಎಲ್ಲಿ ಕಾಮಿನಿ ಕಾಂಚನೆ ಇರ್ತಾಳೋ ಅಲ್ಲಿ ಸುಖ ಇಲ್ಲ.
ಯೋಗನೂ ಸಿಗೋದಿಲ್ಲ.
ರಾಮಕೃಷ್ಣ ವಿವೇಕಾನಂದ ಆ ಯಾಡಿಯಲ್ಲಿ ಹೇಳಿ ಹೇಳಿದಾರಲ್ಲ, ಕಾಮಿನಿ ಕಾಂಚನ ತ್ಯಾಗ ಮಾಡಬೇಕು, ಇಲ್ಲಾಂದ್ರೆ ಠಾಕೂರಂತೂ ಯಾವಾಗಲೂ ಹೇಳ್ತಿರ್ತಾರೆ ಅಂತ ಇಟ್ಕೊಳ್ಳಿ.
ಹ್ಞೂ,
ಹ್ಮ್ ಟಾ ರಾಮಕೃಷ್ಣರು ಅಳವಡಿಸ್ಕೊಂಡ್ರು ಅವ್ರ ಜೀವನನ ನಾವೇನಾದ್ರು ತಗೊಂಡ್ರೆ ಎಲ್ಲ.
ಪದೇ ಪದೇ
ನಾನು ಹಿಮಾಲಯಕ್ಕೆ ನಾನು ಅಂಥ ಅಂಥವ್ರನ್ನೇ ಹುಡುಕೊಂಡು ಬಂದೆ. ಆವಾಗ ಈ ಅಂಥವ್ರು ಸಿಗಲಿಲ್ಲ. ನಾನು ಅಂದ್ಕೊಂಡೆ ಅಂಥವ್ರು ನಮ್ ನನಗೆ ಸಿಗೋದಿಲ್ಲ. ನಾನೇ ಅವರು ಉಪದೇಶನ ಅಳವಡಿಸ್ಕೊಂಡು ನಾನೇ ಅವ್ರ ಥರನೇ ಉಪದೇಶನ ಇರಬೇಕಾಗತ್ತೆ ಜೀವನ ನಡೆಸೋದಕ್ಕೆ.
ಏಕಲವ್ಯಂತರ ಏಕಲ್ ಏಕಲವ್ಯಂತರ ಏಕಲವ್ಯಂತರ ಸಾಧನೆ ಮಾಡ್ಬೇಕಾಗತ್ತೆ. ಅಂಥ ಗುರು ಸಿಗಲಿಲ್ಲ ಅಂದರೆ ಅವ್ರ ಮೂರ್ತಿ ಇಟ್ಕೊಂಡಾದ್ರೂ ಸಾಧನೆ ಮಾಡ್ಬೇಕಾಗತ್ತೆ.
ಆ ಸಾಧನ ಮಾಡಬೇಕಾಗತ್ತೆ. ಅದೇ ಅದೇ ನಾನು ಮಾಡ್ತಿರೋದು ಭಗವಂತ.
ನಾನು ಪ್ರಾರಂಭದಲ್ಲಿ ಎಂಟತ್ತು ವರ್ಷ ಗುರುವಿನ ಹುಡುಕಾಡಿದೆ. ನನಗೆ ರಾಮಕೃಷ್ಣರಂತೆ ಗುರು ಬೇಕು ಅಂತ ಹುಡುಕಾಡಿದೆ ಎಲ್ಲ ಆಶ್ರಮದಲ್ಲಿ.
ಹ್ಮ್
ಆ ಥರ ಯಾರೂ ಸಿಗಲೂ ಇಲ್ಲ ನನಗೆ, ಸಿಗೋದೂ ಇಲ್ಲ.
ಸಿಗೋದಿಲ್ಲ ಸಿಗೋದಿಲ್ಲ ಅವರಿಗೆ.
ಅವ್ರಿಗೆ ಅವರೇ ಸಾಟಿ.
ಇವಾಗ ರಾಮಕೃ ರಾಮ ಅಥವಾ ಕೃಷ್ಣನ ಹುಡ್ಕೊಂಡ್ರೆ ಸಿಗೋದಿಲ್ಲ. ಅವ್ರವರು ಪ್ರಪಂಚದಲ್ಲಿ ಅವ್ರವ್ರಿಗೆ ಹೇಗಿದಾರೋ ಅವ್ರನ್ನ ಹಾಗೆ ಪ್ರ ಸೃಷ್ಟಿ ಪ್ರತಿಯೊಂದು ಕಣ ಕಣ ಕೂಡ ಒಂದು ವಿಶೇಷತೆ ಇದೆ. ನಮ್ಮ ಈ ಜೀವನ ಕೂಡ ಒಂದು ವಿಶೇಷತೆ. ಒಂದು ನಿಮಿಷ
ಹೌದು.
ಅಂಗಡಿ ಜಯ ಗಂಗಾ ಮಯ್ಯ.
ಇರಿ.
ನಾನು ಆ ನೆನ್ಸ್ ನಿಜವಾಗ್ಲೂ ಹೇಳ್ತೀನಿ, ನೆನ್ಸ್ಕೋತಾ ಇದ್ದೆ ನೋಡಿ.
ಚೆನ್ನಾಗಿದ್ದೀರಾ ಅಮ್ಮ?
ಇವತ್ತು ರಾಜೇಶ್ ಪಂಡಿತ್ಜಿ ಇವತ್ತು ಇಲ್ಲಿಗೆ ಬಂದರು. ನಾನು ಅವಾಗ ಕೇಳಿದೆ ನಿಮ್ಮ ಬಗ್ಗೆ, ಅವಾಗ ಹೇಳಿದ್ರು ನೀವು ನೆನ್ಸ್ಕೋತಿದ್ದೀರಾ, ರಾಗಿ ಕಳಿಸಿದ್ದೀರಾ ಅಂತ. ನನಗೆ ಆ ಸಿಂಪಲ್ ರಾಗಿ ಕಳಿಸ್ರು ಚೆನ್ನಾಗಿ, ಯಾತಿಗೆ ಅಷ್ಟೊಂದು ಯಾವಾಗಲೂ ಅಷ್ಟೊಂದು ಕಳಿಸ್ಬಾರ್ದು. ಹಾಂ, ಎನಿವೇ ತುಂಬ ಒಳ್ಳೆ ಮಕ್ಕಳಿಗೆ.
It is it is just my affection ಅಮ್ಮ,
<laughs> Thank you, thank you,
just my affection towards you.
thank you, thank you.
Don't take it otherwise. ನನಗೆ ಅದೇ ಹೇಳ್ತಿದ್ದೆ ರಾಜೇಶ್ ಅವರಿಗೆ, ನನಗೆ ಇವಾಗ ಮೂರ್ನಾಲ್ಕು ಅಮ್ಮ ಇದ್ದಾರೆ. ಧರ್ಮ ಕೊಟ್ಟಿದ್ದು ಒಂದು ಗಂಗಮ್ಮಯ್ಯ ಅಲ್ಲಿದ್ದಾಳೆ, ಅವಳಂತೂ ಹಿಂಗ್ ನನಗೆ ಕಾಯಂ ಇದು ಮಾಡ್ಬಿಡ್ತಾಳೆ. ನೀವೊಬ್ರು ಅಲ್ಲಿ ಅಮ್ಮಾಜಿ ಒಬ್ರು ಇದ್ದಾರೆ.
Gangamma, ಹಾಂ ಹಾಂ ಹಾಂ, ಹಾಗೆ ನಮ್ಮ ಆ
ಸೊ ನನಗೆ ನೀವೆಲ್ಲ
ಭಾವನೆಗಳು ಸ್ಪ್ರೆಡ್.
ನೀವೆಲ್ಲರೂ
ಹಾಂ ಹಾಂ, ಹೇಳಿ ಹೇಳಿ. ಹಾಂ ಹಾಂ,
ನೀವ್ ಇಲ್ಲಿ ನೀವೆಲ್ಲರೂ ಇದ್ದಾಗ ನನಗೆ ಏನು ಆ, ಜೀವನದ ಬಗ್ಗೆ ಏನು ತ್ರಾಸಿಲ್ಲ.
ಒಳ್ಳೆಯದು. ಎಲ್ಲ ಪರಮಾತ್ಮನಿಗೆ ಆ ಭಾವನೆಗಳು ನಮಗೆ ಸ್ಪ್ರೆಡ್ ಆಗುತ್ತೆ. ನಾವು ಆ ಭಾವನೆಗಳು, ಅಮ್ಮ ಅನ್ನೋ ಭಾವನೆಗಳು ಎಲ್ಲ ಕಡೆನೂ ಸ್ಪ್ರೆಡ್ ಆಗುತ್ತೆ. ಎಲ್ಲರಲ್ಲೂ ನೋಡೋ ಭಾವನೆಗಳು ಬಂತಲ್ಲ. ರಾಮಕೃಷ್ಣರು ಹಾಗೆ ಮಾಡ್ತಿದ್ರು, ಎಲ್ಲರಲ್ಲೂ ಅಮ್ಮ ತಾಯಿ ರೂಪ ನೋಡ್ತಿದ್ರು. ಅದೇ ಅದೇ ನಮ್ಮ ಭಾವನೆಗಳನ್ನ ನಾವು ಡೆವಲಪ್ ಮಾಡ್ಕೊಳ್ಳೋಕ್ಕೆ ಆ ಇಮೋಷನ್ಸ್, ಪಾಸಿಟಿವ್ ಇಮೋಷನ್ಸ್ ಇದೆಯಲ್ಲ, ಅದು ತುಂಬ ಒಳ್ಳೆಯದು. ಆ ಭಾವನೆಗಳು. ನನಗೆ ತುಂಬ ಸಂತೋಷ ನಿಮ್ಮನ್ನು ಮಾತಾಡಿದೆ. ಮಕ್ಕಳು ಚೆನ್ನಾಗಿದ್ದಾರಾ? ಸ್ಕೂಲ್ಗೆ ಹೋಗ್ತಾ ಇದ್ದಾರಾ?
ಮಕ್ಕಳು ಚೆನ್ನಾಗಿದ್ದಾರೆ, ಮಕ್ಕಳು ಚೆನ್ನಾಗಿದ್ದಾರೆ.
ಹ್ಞೂ,
ಆದ್ರೆ ಅಕ್ಟೋಬರ್ ದಲ್ಲಿ ಅಮ್ಮನ್ನು ಕರ್ಕೊಂಡ್ ಬರ್ತೀನಿ, ಅಮ್ಮನ್ನು ಕರ್ಕೊಂಡ್ ಬರ್ತೀನಿ.
ಆಯ್ತಾಯ್ತು.
ಇಲ್ಲಿ ಇವಳು ವೇಟ್ ಮಾಡ್ತಾ ಇದ್ದಾಳೆ.
ಹಾಂ ಹಾಂ, ಚೆನ್ನಾಗಿದ್ದೀರಾ? ಹಾಂ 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 ಹಾಂ, ತುಂಬ ಸಂತೋಷ, ತುಂಬ ಸಂತೋಷ. ಮಕ್ಕಳು ಎಲ್ಲ ಚೆನ್ನಾಗಿ ಸಂಸ್ಕಾರ ಕೊಡಿ, ಒಳ್ಳೆ ಭಾವನೆಗಳನ್ನ ಉತ್ಪನ್ನಿ ಮಾಡಿ, ನಿಮ್ಮ ಥರನೇ ಆ ಮಕ್ಕಳು ಕೂಡ. ನಮಸ್ಕಾರ, ನಮಸ್ಕಾರ. ಆ ಒಳ್ಳೆ ಮಗು ಆಗಿರು, ಸೇವೆ, ಭಕ್ತಿ, ದೇವರಲ್ಲಿ ವಿಶ್ವಾಸ ಇಟ್ಕೊಂಡಿರ್ಬೇಕು. Okay, ಹ್ಞೂ, ಆಲ್ ರೈಟ್, ಆಲ್ ರೈಟ್. ದೇವ್ರು ಒಳ್ಳೇದು ಮಾಡಲಿ.
All right.
All right, okay okay, ಆಯ್ತು ಆಯ್ತು ಆಯ್ತು.
ಭೇಟಿ ಆಗ್ತೀನಮ್ಮ, ಬರ್ತೀನಮ್ಮ, ಭೇಟಿ ಆಗ್ತೀನಿ.
ಹರಿ ಓಂ, ಹರಿ ಓಂ.
ಸರಿ.
ठीक है,
ಮಾತಾಜಿಯವ್ರು, ನೀವು ಯಾವ ಡಿಸ್ಟಿಕ್ ಕರ್ನಾಟಕದಲ್ಲಿ?
ऑफिस जाओ, ऑफिस जाओ।
ನಾ ಬ್ಯಾಂಗ್ಳೂರ್ಲಿ
<laughs>
ಬೆಂಗಳೂರು,
ಓದಿದ್ದು, ಹೈಸ್ಕೂಲೆಲ್ಲ ಬ್ಯಾಂಗ್ಳೂರೇ.
अरे नहीं, <laughs> भाई है मेरा।
ನಮ್ಮ ಅಜ್ಜಿ ತಾತ ಎಲ್ಲ ಬ್ಯಾಂಗ್ಳೂರ್ಲೇ ಇದ್ದರು.
<laughs> ठीक है।
ಅಂದರೆ ನಮ್ಮ ಇದೆಲ್ಲ Kolar district, Kolar district.
Kolar district.
ಹ್ಞೂ ಹ್ಞೂ,
ಅಂದ್ರೆ ನೀವು ರಾಮಕೃಷ್ಣ ಆಶ್ರಮ ಯಾವುದು, ಬಸವನ ಯಾವ ಆಶ್ರಮ?
ಬಸವನಗುಡಿ, ಬಸವನಗುಡಿ.
ಬಸವನಗುಡಿ ಆಶ್ರಮ.
ನಾವಿರುವಾಗ ಪುರುಷೋತ್ತಮಾನಂದರು ಸಾನ್ನಿಧ್ಯ ಸಿಕ್ತು.
ಪುರುಷೋತ್ತಮನಂದ್ರು. ನಾವು ಅವ್ರ ಜೊತೆಗೆ ಇದ್ದವರು. ಈ ರಘುವೀರ್ನಂದ್ರು, ನಚಿಕೇತನಂದ್ರು, ನಿರ್ಭಯನಂದ್ರು.
ಪುರುಷ ಪುರುಷೋತ್ತಮಾನಂದಜಿ ಜೊತೆ ಎಲ್ಲಿಯವ್ರು contact sir Mataji?
Two thousand five
Purushothamananda two thousand two, ನಾನು
ಫೈವ್ಗೆ ಅವರು.
ಹಾಂ,
ಏಯ್ಟಿ ಟೂ ಏಯ್ಟಿ ತ್ರೀವರೆಗೂ ಮಾತ್ರ ಅವ್ರ ಕಾಂಟ್ಯಾಕ್ಟ್ ಇದ್ದಿದ್ದು.
ಓಹೋ
ಆಮೇಲೆ ನಾನು ವಿವೇಕಾನಂದ ಕೇಂದ್ರಕ್ಕೆ ಸೇರಿಬಿಟ್ಟೆ
ಓ
ಅವರು ಪೊನ್ನಂಪೇಟೆನಲ್ಲಿದ್ದರು ಆವಾಗ ಅವರು.
ಕನ್ಯಾಕುಮಾರಿ. ಹಾಂ ಹಾಂ, ಪೊನ್ನಂಪೇಟೆಯಲ್ಲಿ.
ಆ ಟೈಮಲ್ಲಿ ಸ್ವಾಮಿ ಸಂಪೂರ್ಣಾನಂದಜಿ ಅಂತ ಅವರು ಸೇವೆ ಮಾಡ್ತಾ ಶಿಷ್ಯರಾಗಿದ್ದರು. ನಾನು ಅವ್ರ ಜೊತೆ ತ್ರೀ ಇಯರ್ಸು ಒಂದು ಫಾರೆಸ್ಟಲ್ಲಿ.
ಹ್ಞೂ ಹ್ಞೂ. ಓಹೋ ಹೋ.
ಅವ್ರಿಗೆ ನರ್ಮದಾ ತೀರದಲ್ಲಿದ್ದಾರೆ ಮಾತಾಜಿ.
ಓಹೋ ಹೋ.
ಗುಜರಾತ್ ಮತ್ತು ಇದು ಬಾರ್ಡ್ರಲ್ಲಿ ನರ್ಮದಾ ತೀರದಲ್ಲಿ ಏಕಾಂತ.
ಕುಟೀರ ಮಾಡ್ಕೊಂಡಿದ್ದಾರೆ.
ನಾವು ಜಗದಾತ್ಮಾನಂದರು
ಹಾಂ,
ಹಾಂ, ಜಗದಾತ್ಮ. ಹಾಂ, ಇದು
ಜಗದಾತ್ಮಾನಂದರು ಪುರುಷೋತ್ತಮಾನಂದರು ತುಂಬ ನಮ್ಮ ಜೀವನದಲ್ಲಿ ತುಂಬ ಇನ್ಫ್ಲೂಯೆನ್ಸ್ ಮಾಡಿದ್ರು.
ಹ್ಞೂ ಇನ್ಫ್ಲೂಯೆನ್ಸ್ ನಮಗೂ ಅವರೇ ಪುರುಷೋತ್ತಮಾನಂದ ತುಂಬ ಪ್ರವಚನಗಳನ್ನ ಕೇಳ್ತಾನೆ.
ಈಗ ನಾವು ಈಗ ಪುರುಷೋತ್ತಮನಂದರು, ನಿರ್ಭಯಾನಂದರು, ವೀರೇಶಾನಂದರು ಇವರೆಲ್ಲ ಅವ್ರ ಶಿಷ್ಯರಲ್ವ.
ಹ್ಞೂ.
ನಾವು ಅವ್ರ ಜೊತೆಗೆ ಇದ್ದವರು ಕರ್ನಾಟಕದಲ್ಲಿ.
ಹಾಂ ಹಾಂ. ಓಹೋ ಹೋ.
ಹುಬ್ಬಳ್ಳಿ ಆಶ್ರಮದಲ್ಲಿ ಅವರವರ ಆಶ್ರಮದಲ್ಲಿ ಸೇವೆ ಮಾಡಿದ್ವಿ.
ಹಾಂ ಹಾಂ
ಆಮೇಲೆ ಪೊಳಲಿಯಲ್ಲಿ ಒಬ್ಬರು ಇದ್ದಾರೆ.
ಹಾಂ.
ಆಮೇಲೆ ಬೈಲೂರು ಆಶ್ರಮದಲ್ಲಿ ವಿನಾಯಕನಂದರು ಅಂತ ಮಿಷನ್ ಆಶ್ರಮದಲ್ಲಿದ್ದರು ಅವರು.
ಹ್ಞೂ. ಹಾಂ.
ಅವ್ರ ಜೊತೆಗೆ ಇವರು ಒಂದು ಎರಡು ವರ್ಷ ಇದ್ದರು ವಿನಾಯಕನಂದ್ರ ಜೊತೆಗೆ.
ಓಹೋ ಹೋ ಹೋ. ತುಂಬ ಸಂತೋಷ, ತುಂಬ ಸಂತೋಷ. ಠಾಕೂರ್ ನೋಡಿದಷ್ಟೇ ಸಂತೋಷ ಆಗುತ್ತೆ. ನಮ್ಮ ಜೀವನನ ಸಾರ್ಥಕ ಮಾಡಿ ಒಂದು ರಾಮಕೃಷ್ಣ ಆಶ್ರಮದವರು ಅಂದರೆ ಒಂದು ಯುನೀಕ್ನೆಸ್ಸು.
ಹ್ಞೂ,
ಇವರು ಹೇಗೆ ಈ ಥರ ಜೀವನ ಮಾಡ್ತಾರೆ ಅಂತ ಕೆಲವರಿಗೆಲ್ಲ ಆಶ್ಚರ್ಯ ಆಗುತ್ತೆ. ಕೆಲವರೆಲ್ಲ ಈ ವೇಷ ಹಾಕ್ಕೊಂಡಿರ್ತಾರೆ, ಆದರೆ ಅವ್ರ ಜೀವನ ಸ್ವಚ್ಛತೆ ಇರುವುದಿಲ್ಲ. ಹ್ಞೂ ಅಂಥವರು ಕೂಡ ಆಶ್ಚರ್ಯ ಪಡ್ತಾರೆ, ಇವ್ರು ನಿಜವಾಗ್ಲೂ ಇದ್ದಾರ ಡೊಂಗಿಗಳ ಅಂತ. ಹ್ಞೂ ಯಾಕಂದರೆ ಅವ್ರು ಹೇಗಿದ್ದಾರೋ ಅವ್ರಿಗೆ ಇನ್ನೊಬ್ಬರನ್ನು ಅಳಿಯಕ್ಕೆ ನೋಡ್ತಾರೆ, ಹ್ಞೂ ಪರೀಕ್ಷೆ ಮಾಡ್ತಾರೆ.
ಪರೀಕ್ಷೆ ಮಾಡ್ತಾರೆ,
ಆದರೂ ರಾಮಕೃಷ್ಣ ಠಾಕೂರ್ ಮಕ್ಕಳೆಲ್ಲ ಆ ಪರೀಕ್ಷೆಯಲ್ಲಿ ಪಾಸ್ ಆಗೇ ಆಗ್ತಾರೆ.
ಹಾಗೇ ಆಗ್ತಾರೆ. ಅಲ್ಲ, ಮಾತಾ ಶಾರದಾ ಮಾತಾ ಕೃಪೆ, ಠಾಕೂರ್ ಕೃಪೆ,
ಠಾಕೂರ್ ಕೃಪೆ, ವಿವೇಕಾನಂದರ ಇನ್ಸ್ಪಿರೇಷನ್, ಇದೆಲ್ಲ ನಮ್ಮನ್ನು ಕಾಪಾಡುತ್ತೆ.
ಸ್ವಾಮೀಜಿ ಕೃಪೆ.
ಬರೀ ಹೊರಗಿನ ಪ್ರಪಂಚದಿಂದನೂ ಕಾಪಾಡುತ್ತೆ, ಒಳಗಿನ ಪ್ರಪಂಚದಿಂದನೂ ಕಾಪಾಡುತ್ತೆ.
ಹೌದು ಮಾತಾಜಿ.
ಯಾಕೆಂದರೆ ಒಳಗಿನ್ನೊಂದು ದೊಡ್ಡ ಪ್ರಪಂಚ ಇದೆ, ನಮ್ಮ ಮನಸ್ಸೇ ದೊಡ್ಡ ಪ್ರಪಂಚ.
ಹ್ಞೂ,
ಹೌದು
ಯಾಕೆಂದರೆ ನಾವು ಇಂದಿನ ಜೀವನ ಅದೆಲ್ಲ ಪ್ರಪಂಚ ಇನ್ನೂ ಕೂತ್ಕೊಂಡಿರುತ್ತೆ ಮನಸ್ಸಲ್ಲಿ.
ಹೌದು ಹೌದು ಹೌದು.
ಆ ಪ್ರಪಂಚನ ಕೂಡ ನಾವು ಡೀಲ್ ಮಾಡ್ಬೋದು.
ಅಲ್ಲ, ನಾವು ಹೊರಗಡೆ ಏನು ಎಷ್ಟೇ ಏಕಾಂತಕ್ಕೆ ಬಂದರೂ ಒಳಗಡೆ ಏನು ನಡೀತಾ ಇದೆ ಅನ್ನೋದು ಅದು ಭಾಳ ಮುಖ್ಯ ಆಗುತ್ತೆ.
ಹ್ಞೂ ಹಾ, ಒಳಗಿನ ಪ್ರಪಂಚ ಜಾಸ್ತಿ. ಯಾ ಅದಕ್ಕೋಸ್ಕರ ಏಕಾಂತ, ಕೆಲವರೆಲ್ಲ ಏಕಾಂತಕ್ಕೆ ಬರ್ತಾರೆ, ಆದರೆ ಮನಸ್ಸಿನ ಏಕಾಂತ ಅವ್ರು ಗೆದ್ದಿರೋದಿಲ್ಲ.
ಅದು ಗೆದ್ದಿರೋದಿಲ್ಲ, ಅದು ಬಿಡೋದಿಲ್ಲ, ಇರಕ್ಕೆ ನಿಂದ್ರಕ್ಕೆ ಬಿಡೋದಿಲ್ಲ.
ಆ ಅದು ಆ ಅದನ್ನು ನಾವು ಪ್ರತಿ ಕ್ಷಣದಲ್ಲೂ ನಾನು ಪರಮಾತ್ಮನಿಗೆ ಸೇರಿದವ, ಪರಮಾತ್ಮನೇ ನನ್ನ ಆಸರೆ.
ಯಾವುದೋ ಒಂದು ಚಟಕ್ಕೆ ದಾಸನ ಹಿಂಗೆ ಮಾಡಿಬಿಡುತ್ತೆ.
ಅನ್ನೋ ಒಂದು ದೃಢ ದೃಢ ವಿಶ್ವಾಸ, ದೃಢವಾದ ನಂಬಿಕೆ. ಹೇಗೆ ನಮಗೆ ಈ ಪ್ರಪಂಚದ ಬಗ್ಗೆ, ನಮ್ಮ ರಿಲೇಶನ್ಶಿಪ್ ಬಗ್ಗೆ ನಂಬಿಕೆ ಇದೆಯೋ ಅದೇ ಥರ ಆ ದೃಢವಾದ ನಂಬಿಕೆ ನನ್ನಲ್ಲಿ ಪರಮಾತ್ಮ, ನನ್ನಲ್ಲೇ ಅಲ್ಲ, ಪ್ರತಿ ಕ್ಷಣದಲ್ಲೂ ಪ್ರತಿ ಜಾಗದಲ್ಲೂ ಪರಮಾತ್ಮ ಇದ್ದಾನೆ ಅನ್ನೋ ಪೂರ್ಣ ನಂಬಿಕೆ, ಪೂರ್ಣ ಕನ್ವಿಕ್ಷನ್, ಆ ವಿಶ್ವಾಸ ಏನಾದರೂ ಬಂದ್ಬಿಟ್ರೆ ಯಾರು ನಮ್ಮನ್ನ ಕೆಳಗೆ ಬೀಳ್ಸಕ್ಕಾಗೋದಿಲ್ಲ. ಈ ಪ್ರಪಂಚ ನಮ್ಮ ಕೆಳಗೆ ಬೀಳ್ಸ, ಮಾನ ಅಪಮಾನದಿಂದ ಮೇಲೆ ಎತ್ತು ಬಿಡ್ತೀವಿ. ಮಾನ ಅಪಮಾನ ನಮ್ಮನ್ನ ಏನು ಏನು ಅದು ಮುಟ್ಸೋದೇ ಇಲ್ಲ. ನಮ್ಮ ಮೈಂಡ್ ತುಂಬ ಶಾಂತವಾಗಿರುತ್ತೆ. ಎಷ್ಟೇ ಅವರಿಗೆ ಅಹಂಕಾರ ಇರ್ಬೋದು, ಇವ್ರಿಗೆ ಅಪಮಾನ ಮಾಡಿದೆ, ಆದರೆ ಗೆದ್ದ ಮನಸ್ಸನ್ನು ಗೆದ್ದೋರಿಗೆ ಆ ಮಾನ ಅಪಮಾನ ಇಲ್ಲ.
ಅದು ಪ್ರಶ್ನೆನೇ ಬರೋದಿಲ್ಲ. ಅಂದರೆ ಯಾವ್ಯಾವ ಸ್ತರದಲ್ಲಿ ಮಾನಸಿಕ ಸ್ಥಿತಿ ಅವರಿದ್ದಾರೆ
ನಿಜ ನಿಜ ಸತ್ಯ.
ಹ್ಮ್
ಎಂಬುದರ್ಥ. ಎರಡಾಯಿತು ವಿಜಿಲ್ ಮತ್ತೆ.
ಇರ್ಲಿ ಇರ್ಲಿ, ಬರಲಿ ಬರಲಿ. ನೋಡಿ, ನೆನ್ನೆನೂ ಹಾಗೆ ಆಯಿತು, ಬಿಸಿಲೇ ಬರಲ್ಲ. ಯಾಕಂದರೆ ಅದು ಇದು ಸರಿಗಿಟ್ಟಿಲ್ಲ, ಅದಕ್ಕೆ
ಹ್ಞೂ, ಕೆಲವು ಸಲ ಆಗೋದಿಲ್ಲ, ವಿಜಿಲ್ ಒಳಗೆ ಇದಾಗಿಬಿಡುತ್ತೆ, ಬರ್ನ್ ಆಗಿಬಿಡುತ್ತೆ.
ಇರಲಿ ಇರಲಿ. ಅದೇ ಥರ ನಮ್ಮ ನಮ್ಮ ಜೀವನನೂ ಅಷ್ಟೇ. ನಾವೇನಾದರೂ ಒಳ್ಳೆ ನಮಗೆ ದೇವ್ರು ಕೊಟ್ಟಿರೋ ಶರೀರನ, ಮನಸ್ಸನ್ನು, ಇಂಟೆಲೆಕ್ಟ್ನ ಸರಿಯಾದ ರೀತಿಯಲ್ಲಿ ನಾವೇನೋ ಉಪಯೋಗಿಸ್ಕೊಳ್ಳದೆ ಇದ್ದರೆ ಅಲ್ಲೇ ಕೆಟ್ಟೋಗ್ಬಿಡುತ್ತೆ.
ಹೌದು, ಖಂಡಿತ ಖಂಡಿತ.
ಖಂಡಿತ.
ಅದಕ್ಕೋಸ್ಕರನೇ ನಾವು ನಾವು ದೇವ್ರು ಕೊಟ್ಟ ಈ ಶರೀರನ, ದೇವ್ರು ಕೊಟ್ಟ ಈ ಈ ಮೈಂಡನ್ನ, ದೇವ್ರು ಕೊಟ್ಟ ಇಂಟೆಲೆಕ್ಟು, ದೇವ್ರು ಕೊಟ್ಟ ಈ ಈ ಪ್ರಪಂಚನ, ಊಟ ಏನೇ ಸಿಗಲಿ ಹಂಚಿಕೊಂಡು ತಿಂದು ಅದನ್ನು ಹಂಚಿಕೊಳ್ಳದೆ ಇದ್ದರೆ ಅದು ಪ್ರಯೋಜನಕ್ಕೆ ಬರೋದಿಲ್ಲ. ನಮಗೆ ಏನು ದೇವ್ರು ಕೊಟ್ಟಿದ್ದಾನೋ ಅದನ್ನು ನಾವು ಸದುಪಯೋಗ ಮಾಡಬೇಕು. ಶರೀರ ಕೊಟ್ಟಿದ್ದಾನ, ಸದುಪಯೋಗ ಮಾಡ್ಕೋ. ಬುದ್ಧಿ ಕೊಟ್ಟಿದ್ದಾನ, ಅದನ್ನು ಸರಿಯಾದ ರೀತಿಯಲ್ಲಿ, ಇಂಟೆಲೆಕ್ಟ್ ಕೊಟ್ಟಿದ್ದಾನ, ಅದನ್ನು ಸರಿಯಾದ ರೀತಿಯಲ್ಲಿ ಉಪಯೋಗಿಸ್ಕೊಳ್ಳದೆ ಇದ್ದರೆ ನಾವು ತುಂಬ ನಮಗೆ ಅನಿಕ ಏನು ದೇವ್ರು ಕೊಟ್ಟಿದ್ದಾನೋ ಅದನ್ನು ಸರಿಯಾದ ಮಾರ್ಗದಲ್ಲಿ ನಡಿಬೇಕು, ಸರಿಯಾದ ರೀತಿಯಲ್ಲಿ ಅದನ್ನು ಉಪಯೋಗಿಸ್ಕೊಳ್ಬೇಕು. ಆ ರೀತಿನೇ ಆ ಯಾವಾಗಲೂ ಠಾಕೂರ್ ಹೇಳ್ತಾರಲ್ಲ, ನಾವಿಲ್ಲಿಗೆ ಬಂದಿದ್ದೀವಿ ಆದರೆ ಮನಸ್ಸಲ್ಲಿ ಇರಬೇಕು ಆ ಮೇಡ್ ಸರ್ವೆಂಟ್ ಥರ. ಆ ಕೆಲಸದವಳು ಬಂದು
ಹಾ,
ಕೆಲಸದವ್ರು
ಕೆಲಸ ಮಾಡ್ತಾ ಇರ್ತಾಳೆ, ಆದರೆ ಅವಳ ಮನಸ್ಸಲ್ಲಿ ಅವಳಿಗೆ ಗೊತ್ತು ನನ್ನ ಅಲ್ಲ,
ಇದು ನನ್ನ ಮಗು ಅಲ್ಲ, ನನ್ನ ಮಗು ಅಲ್ಲಿದೆ,
ಹಳ್ಳಿಲಿರೋದು ನನ್ನ ಮಕ್ಕಳ ಮೇಲೆ ಇರುತ್ತೆ ಅಂತ.
ಅಲ್ಲಿಯಲ್ಲಿರೋದು ನನ್ನ ಮನೆ, ಅಲ್ಲಿಯಲ್ಲಿರೋದು ನನ್ನ ಮಕ್ಕಳು, ಅಲ್ಲಿಯಲ್ಲಿರೋದು ನನ್ನ ಗಂಡ, ಅಲ್ಲಿದೆ ನನ್ನ ಮನೆ, ಇಲ್ಲಿ
ಹೌದು.
ಸುಮ್ಮನೆ ಬಂದೆ.
ಸುಮ್ಮನೆ ಕೆಲಸ ಮಾಡ್ತಾ ಇದ್ದೀನಿ ಅಂತ ಹೇಳ್ತಾರೆ. ಈ ತನ್ನ ತನ್ನ ಉದ್ಧಾರಕ್ಕೆ, ತನ್ನ ಊಟಕ್ಕೆ ತಿಂಡಿಗೆ ದುಡ್ಡು ಸಂಪಾದಿಸಿದ್ನಿ.
ಖಂಡಿತ. ಹೌದು.
ಇಲ್ಲಿ ನಾವು ಬಂದು ಊಟಕ್ಕೆ ತಿಂಡಿಗಲ್ಲ, ತಿಂಡಿ ಊಟ ಭಗವಂತ ಫ್ರೀಯಾಗಿ ಕೊಡ್ತಾ ಇದ್ದಾನೆ, ಫ್ರೀಯಾಗಿ ಕೊಡ್ತಾ ಇದ್ದಾನೆ.
ಕೊಡ್ತಾ ಇದ್ದಾನೆ. ಹೌದು ಹೌದು, ಖಂಡಿತ ಸರ್.
ನಾವೇನಾದ್ರೂ ದುಡ್ಡು ಕೊಡ್ತೀವ? ಹಣ್ಣು ಹಣ್ಣು ಬೀಳ್ಸಕ್ಕೆ ಏನಾದ್ರು ದುಡ್ಡು ಕೊಡ್ತೀವ?
ಇಲ್ಲ.
ಹಣ್ಣು ಬರೋಕ್ಕೆ ಏನಾದ್ರು ದುಡ್ಡು ಕೊಡ್ತೀವ?
ಇಲ್ಲ, ನೇಚರ್.
ಈ ಪ್ರಪಂಚದಲ್ಲಿ ಕೊಡ್ತಾ ನಾವು ತಿಂತಾ ಇರೋದು ಪ್ರತಿಯೊಂದು ಫ್ರೀಯಾಗಿ ಸಿಗ್ತಾ ಇದೆ ನಮಗೆ.
ಹೌದು ಹೌದು.
ಹೌದು ಮಾತಾಜಿ.
ಏನ್ ನಾವು ದುಡ್ಡು ಕೊಡ್ತಿದ್ದೀವಿ ಹೇಳಿ? ಒಂದ್ ಸಾರಿ ಗಾಳಿ ನಿಂತೋಗ್ಬಿಟ್ರೆ ಪ್ರಾಣ ಹೊಟ್ಟೋಯ್ತು
ಹ್ಞೂ.
ಹೌದು.
<laughs>
ನಮಗೆ. ಊಟ ಸಿಗದೆ ಇದ್ರೆ, ಮಾತಾ ದೇವಿ ಭೂತಾಯಿ ನಮ್ಗೇನಾದ್ರೂ ಊಟ ಕೊಡದೇ ಇದ್ರೆ ಆಗೋಯ್ತು. ನೀರಿನ ಅಂಶ ಒಂದು ಒಂದು ನೀರಿನ ಅಂಶ ಸ್ವಲ್ಪ ಕಡಿಮೆ ಜಾಸ್ತಿ ಬಂದ್ರೆ ಆಗೋಯ್ತು ಜೀವನ. ಅಗ್ನಿ ಅಗ್ನಿ ಅಂಶ ಒಂಚೂರು ಡಿಗ್ರಿಗಳಲ್ಲಿ ಕಡಿಮೆ ಬಂತು ಆಯ್ತು. ಹಾ, ಎಲ್ಲ ನಮ್ಮ ಜೀವನ ನಡ್ಸಕ್ಕೆ ಅವಳು ಎಲ್ಲ ಈ ಪ್ರಕೃತಿ ದೇವರು ಈಶ್ವರ ನಮ್ಗೆಲ್ಲ ಫ್ರೀಯಾಗಿ ಕೊಡ್ತಾ ಇದ್ದಾನೆ.
ಖಂಡಿತ ಖಂಡಿತ.
ನಮ್ದೇನಿದೆ ಈ ಪ್ರಪಂಚದಲ್ಲಿ ಹೇಳಿ?
ಹೌದು.
ಏನೇನೂ ಇಲ್ಲ. ನಾವು ಎಷ್ಟು ಅಹಂಕಾರದಿಂದ ಗರ್ವದಿಂದ ನಂದು ನಾನು ಅನ್ನೋ ಒಂದು ಭ್ರಮೆಯಲ್ಲಿ ಬಿದ್ದುಬಿಟ್ಟಿದ್ದೀವಿ. ಈ ಭ್ರಮೆನೇ ನಮ್ಮನ್ನ ಎಲ್ಲ ದುಃಖಕ್ಕೆ ಕಾರಣವಾಗಿ ಭ್ರಮೆ ನಮ್ಮನ್ನೆಲ್ಲ ಕೆಳಗೆ ಇಳಿಸ್ಬಿಡ್ತಾ ಇದೆ. ಈ ಭ್ರಮೆನ ಬಿಟ್ಟು ಪ್ರತಿಯೊಂದು ಕ್ಷಣದಲ್ಲೂ ಹೇ ಆ ಏ ಭೂತಾಯಿ ನೀನು, ನಮ್ಮ ವೇದ ಉಪನಿಷತ್ತುಗಳ ಪೂರ್ತಿ ಅವ್ರಿಗೆ, ಸೂರ್ಯನಿಗೆ ನಮಸ್ಕಾರ, ಭೂತಾಯಿಗೆ ನಮಸ್ಕಾರ, ಪಂಚಭೂತಗಳಿಗೆ ಆಹುತಿ, ಪಂಚಭೂತಗಳಿಗೆ ಇದು ಎಲ್ಲ ಕೊಡ್ತಾ ಇದ್ದಾನೆ.
ಹೌದು.
ಆ ನಮ್ಮ ಪ್ರತಿ ಆ ಆ ಆ ಕ್ಯಾ ಬೋಲ್ತೆ ಆ ಕೃತಜ್ಞತೆ ಕೃತಜ್ಞತೆ ಇಲ್ಲ ನಮಗೆ, ಮರ್ತು ಬಿಟ್ಟಿದ್ದೀವಿ ಕೃತಜ್ಞೆ.
ಕೃತಜ್ಞ ನಮಗೆ. ಹೌದು.
ಅದೇ ಕಾರಣ ನಾವು ಈ ಪ್ರಪಂಚದಲ್ಲಿ ಸಫರ್ ಮಾಡ್ತಾ ಇರೋದಕ್ಕೆ ಕೃತಜ್ಞತೆ ಇಲ್ಲ.
ಹ್ಞೂ.
ಆ ಕೃತಜ್ಞತೆ ಪ್ರತಿಯೊಂದು ಕ್ಷಣದಲ್ಲೂ ಪ್ರ ಪರಮಾತ್ಮನ ಲೀಲೆ, ಪರಮಾತ್ಮನ ಕೊಡ್ತಾ ಇರೋ ಇದನ್ನ ಏನಾದರೂ ನಾವೇನಾದರೂ ಬೆಳೆಸ್ಕೊಂಡ್ರೆ ತುಂಬ ನಮಗೆ ಆನಂದ ಆನಂದ, ಆವಾಗ ಶಾಂತಿ ಜೀವನ ನಡೆಸಬಹುದು.